ಗುಮ್ಟಿಯಲ್ಲಿ ನನ್ನ ಪಾತ್ರ ನಾಯಕ ನಟಿಯಾಗಿ ನಾನು ಮಾಡಿದ್ದೀನಿ. ಮಲ್ಲಿ ಅನ್ನೋ ಒಂದು ಪಾತ್ರವನ್ನು ಮಾಡಿದ್ದೀನಿ. ಮಲ್ಲಿ ಪಾತ್ರ ಹೇಗಿದೆ ಅಂತ ಅಂದರೆ, ಈ ಸಿನಿಮಾದ ನಾಯಕ ನಟ ಕಾಶಿ ಹೇಗೆ ಕುಡುಬಿ ಜನಾಂಗ ಗುಮ್ಟಿಗೆ ಹೇಗೆ ಹೋರಾಡ್ತಾರೋ, ಮಲ್ಲಿ ಅವನ ಹೆಜ್ಜೆ ಜೊತೆ ಹೆಜ್ಜೆ ಸೇರಿ ಅವನಿಗೆ ಬೆಂಬಲ ತೋರ್ತಾ ಇರ್ತಾಳೆ. ಕಾಶಿ ಪಾತ್ರದಷ್ಟೇ ತೂಕ ಅಲ್ಲದೆ ಇದ್ರೂ ಕೂಡ ಹೆಚ್ಚು ಕಡಿಮೆ ಮಲ್ಲಿ ಪಾತ್ರ ಕೂಡ ಅಷ್ಟೇ ತೂಕವಾಗಿದೆ. ಮತ್ತು ಇದೊಂದು ಕಲಾತ್ಮಕ ಸಿನಿಮಾ ಮತ್ತು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ತುಂಬಾ ಅಪಾರ್ಚುನಿಟಿ ಇತ್ತು ನನಗೆ ಈ ಸಿನಿಮಾದಲ್ಲಿ. ಇದು ನನ್ನ ಮೊದಲನೇ ಸಿನಿಮಾ. ಮೊದಲನೇ ಸಿನಿಮಾನೇ ನನಗೆ ಒಂದು ಆರ್ಟ್ ಫಿಲ್ಮ್ ಥರದ್ದು ಸಿಕ್ಕಿರೋದ್ರಿಂದ, ಪರ್ಫಾರ್ಮೆನ್ಸ್ ರೋಲ್ ಸಿಕ್ಕಿರೋದ್ರಿಂದ ನಂಗೆ ತುಂಬಾ ಖುಷಿ ಇದೆ. ನಾನು ಭರತನಾಟ್ಯಂ ಡ್ಯಾನ್ಸರ್. ಸೊ ನನಗೂ ಕಲೆ ಬಗ್ಗೆ ಸಾಕಷ್ಟು ಆಸಕ್ತಿ ಇದೆ. ಇಷ್ಟು ಆಸಕ್ತಿ ಇದ್ದು ನನಗೆ ಮೊದಲಾಗಿ ಸಿಕ್ಕಿರುವಂಥ ಸಿನಿಮಾ ಕೂಡ ಕಲಾತ್ಮಕವಾಗಿರೋದ್ರಿಂದ ಮತ್ತು ಆರ್ಟ್ ಓರಿಯೆಂಟೆಡ್ ಆಗಿರೋದ್ರಿಂದ ನನಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ, ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ, ಕರಾವಳಿ ಬಗ್ಗೆ ಹೆಚ್ಚಾಗಿ ಪರಿಚಯ ಮೂಡೋದಕ್ಕೆ ಈ ಸಿನಿಮಾ ನನಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಕೊಡ್ತು. ಈ ಕಾರಣಕ್ಕೆ ನಮ್ಮ ಸಿನಿಮಾ ಡೈರೆಕ್ಟರ್ ಸಂದೇಶ್ ಶೆಟ್ಟಿ ಅವ್ರಿಗೆ ನಾ ಎಷ್ಟು thanks ಹೇಳಿದರೂ ಕಡಿಮೆ ಅಂತ ಅನ್ಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.